ಭಾರತದಲ್ಲಿ ಮನೆ ಮಾತಾಗಿರುವಂತಹ ಕ್ವಾಲಿಟಿ ಫುಡ್ಸ್ ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಡ್ಲಿ ಹಾಗೂ ರೈಸ್ಗೆ ಪ್ರತ್ಯೇಕ ಸಾಂಬಾರು ಮಸಾಲ ತಯಾರಿಸಿದ್ದಾರೆ. ಈ ಎರಡು ಪ್ರತ್ಯೇಕ ಸಾಂಬಾರು ಮಸಾಲವನ್ನ ಸದಾಶಿವನಗರದ ಹೈಡೆ ಪಾರ್ಕ್ನಲ್ಲಿ ಹಿರಿಯ ನಟ ಹಾಗೂ ಕ್ವಾಲಿಟಿ ಫುಡ್ನ ರಾಯಭಾರಿ ಸಿಹಿ ಕಹಿ ಚಂದ್ರು ಲಾಂಚ್ ಮಾಡಿದ್ರು. ಭಾರತದಲ್ಲಿ ಇಡ್ಲಿ ಸಾಂಬಾರು ಎಲ್ಲರ ಫೇವರೇಟ್. ಆದ್ರೆ ಇಡ್ಲಿಗೆ ಪ್ರತ್ಯೇಕ ಸಾಂಬಾರು ಪುಡಿ ಲಭ್ಯ ಇರಲಿಲ್ಲ. ಇದನ್ನ ಮನಗಂಡ ಕ್ವಾಲಿಟಿ ಫುಡ್ಸ್ ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಡ್ಲಿ ಸಾಂಬಾರು ಪುಡಿಯನ್ನ ತಯಾರಿಸಿದೆ. ಇನ್ನು ಈ ಪೌಡರ್ ತಿಳಿಯಾದ, ಪರಿಮಳ ಭರಿತವಾದ, ಸಿಹಿ ಉಪ್ಪು ಖಾರದ ಸೂಕ್ಷ್ಮ ಸಂಯೋಜನೆ ಹೊಂದಿರುವ ಘಮ ಇರುವ ರೆಸಿಪಿಯನ್ನ ಹೊಂದಿದೆ. ಜೊತೆಗೆ ರೈಸ್ ಸಾಂಬಾರ್ ಪೌಡರ್ ಅನ್ನದ ಜೊತೆ ತಿನ್ನೋಕೆ ಹೆಚ್ಚು ಮಂದವಾದ, ಗಾಢವಾದ, ಮನಮೆಚ್ಚುವ ಟೇಸ್ಟ್ ಅನ್ನು ಹೊಂದಿದೆ.
ಸೇಲ್ಸ್ ಟೀಮ್ ಬಂದಂತಹ ಎಲ್ಲ.
ಇವತ್ತು ಬಹಳ ಸಂತೋಷದ ದಿನ. ಯಾಕೆ ಅಂದರೆ ಕ್ವಾಲಿಟಿ ಫುಡ್ಸು ಎರಡು ಅದ್ಭುತವಾದಂಥ ಪ್ರಾಡಕ್ಟ್ಸ್ಗಳನ್ನು ಲಾಂಚ್ ಮಾಡ್ತಾ ಇದ್ದಾರೆ, ವಿಶೇಷವಾದಂಥ ಪ್ರಾಡಕ್ಟ್ಸು. ಇಡ್ಲಿ ಸಾಂಬಾರ್ಗೆ ಬೇಕಾಗಿರ್ತಕ್ಕಂಥ ಒಂದು ಪೌಡರು, ಹಾಗೆ ಊಟದ ಸಾಂಬಾರಿಗೆ ಬೇಕಾಗಿರ್ತಕ್ಕಂಥ ಒಂದು ಪೌಡ್ರು, ಎರಡು ವಿಭಿನ್ನವಾದ ಪೌಡ್ರ್ಗಳನ್ನು, ಮಸಾಲೆಗಳನ್ನು ಇವಾಗ ಇವತ್ತು ಲಾಂಚ್ ಮಾಡಿದ್ದಾರೆ. ಅದ್ರ ಜೊತೆಗೇನೆ ರಸಂ ಪೌಡರು, ಬಿಸಿಬೇಳೆ ಬಾತ್ ಪೌಡರು, ಪುಳಿಯೋಗರೆ ಮಿಕ್ಸು ಇವೆಲ್ಲವನ್ನು ಕೂಡ ಲಾಂಚ್ ಮಾಡಿದ್ದಾರೆ. ಕ್ವಾಲಿಟೀಸ್ ಫುಡ್ಸ್ನವರು ಈಗ ಸೌತ್ ಇಂಡಿಯನ್ ರೆಸಿಪೀಸ್ಗೆ ಆಗುವಂಥ ವಿಶೇಷವಾದಂಥ ಮಸಾಲೆಗಳನ್ನು ಲಾಂಚ್ ಮಾಡ್ತಿರೋದು ಬಹಳ ಖುಷಿಯಾದಂಥ ವಿಚಾರ.
ಇದು ಮತ್ತೆ ಮಾರ್ಕೆಟಲ್ಲಿ ಇವತ್ತು ನೋಡಿದ್ರೆ ಆಲ್ಮೋಸ್ಟ್ ಇರೋದು ಬರೀ ಅನ್ನಕ್ಕೆ ಸಾಂಬಾರ್, ಅನ್ನಕ್ಕೆ ಸಾಂಬಾರ್ ಪೌಡರ್ ಇರೋದು ಸಾಧಾರಣ ಸಾಂಬಾರ್ powder which is used only in the rice sambar. ಆವಾಗ ಕೂಡಲೇ ನಮ್ಮ R&D team research ಲ್ಯಾಬಲ್ಲಿ ನಾವು ಈ ಪಾಯಿಂಟ್ ಹಾಕ್ಬಿಟ್ಟು ಏನಕ್ಕೆ ನಮ್ಮ ಜನಂಗೆ ಈ ತೊಂದರೆ ಇರೋದು, ಸಮಸ್ಯೆಗೆ ಸೊಲ್ಯೂಷನ್ ಕೊಡಬೇಕು ಅಂತ ನಾವು ಇದು ಮಾಡಿದ್ವಿ. ಸೊ ಈ ಪ್ರಾಬ್ಲಮ್ ಬಂದ್ಬಿಟ್ಟು we got into a new invention. ಇತಿಹಾಸಕ್ಕೆ ಇದು ಒಂದು ನ್ಯೂ, I mean, invention.